Hello everyone, welcome to Anushruthi Art Zone. ನೀವು ಈ ತರಹ ಬಾಕ್ಸ್ನಲ್ಲಿ ಬರುವ ಚಿಪ್ಸ್ಗಳನ್ನು ತಿಂದೇ ಇರ್ತೀರಿ ಅಲ್ವಾ? ತಿಂದ ನಂತರ ಈ ಡಬ್ಬಿನ ಏನು ಮಾಡ್ತೀರಾ? ಹಾಗೆ ಬಿಸಾಕ್ಬಿಡ್ತೀರಾ? ಆದರೆ ನಾನಿವತ್ತು ಈ ಡಬ್ಬಿಯಿಂದ ಒಂದು ಒಳ್ಳೆ ಉಪಯೋಗ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನೋಡಿ, ಚಿಪ್ಸ್ ಖಾಲಿ ಆದ ನಂತರ ಇದ್ರ ಒಳಗಡೆ ಯಾವುದೇ ರೀತಿ ಜಿಡ್ಡು ಇಲ್ಲದೆ ಇರೋ ಹಾಗೆ ಕ್ಲೀನ್ ಮಾಡ್ಕೊಳ್ಳಿ. ನಂತರ ಅದನ್ನು ಸೈಡಿಗೆ ಇಟ್ಬಿಟ್ಟು ನೋಡಿ, ಈ ತರಹ ಒಂದು ಗಿಫ್ಟ್ ರ್ಯಾಪರ್ ಉಪಯೋಗಿಸ್ತಾ ಇದ್ದೀನಿ. ಈ ತರಹದ್ದೇ ಆಗಬೇಕು ಅಂತೇನಿಲ್ಲ, ಗ್ಲಿಟರ್ ಶೀಟ್ ಉಪಯೋಗಿಸಬಹುದು, ಪ್ಲೇನ್ ಕಲರ್ ಪೇಪರ್ ಉಪಯೋಗಿಸಬಹುದು. ಈ ಡಬ್ಬಿಯ ಸೈಜಿಗೆ ಕರೆಕ್ಟಾಗಿ ಅಳತೆ ನೋಡ್ಕೊಂಡ್ಬಿಟ್ಟು ಇದನ್ನು ಕಟ್ ಮಾಡ್ಕೋಬೇಕು. ಇದರಲ್ಲೊಂದು ಟೇಪ್ನಿಂದ ರೋಸ್ ಮಾಡಿರೋದಿದೆ, ಅದನ್ನಿಲ್ಲಿ ನಾನು ಹಾಗೆ ಬಳಸ್ತಾ ಇದ್ದೀನಿ. ಅಳತೆ ಮಾಡಿದ ನಂತರ ನೋಡಿ, ಅದಕ್ಕೆ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ಎಷ್ಟೊಂದು ಸಲ ಗಿಫ್ಟ್ ಪ್ಯಾಕ್ ಆಗಿದ್ದ ರ್ಯಾಪರ್ನ ಕೂಡ ಹಾಗೇನೆ ಚೆಲ್ಬಿಡ್ತೀವಿ ಅಲ್ವಾ? ನೋಡಿ, ಇಲ್ಲಿ ಆ ತರಹದ ಬಿಸಾಕುವ ರ್ಯಾಪರ್ ಕೂಡ ಉಪಯೋಗ ಆಗ್ತಾ ಇದೆ. ಈಗ ನೋಡಿ, ಡಬ್ಬಿಯ ಸೈಜ್ಗೆ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿರುವಂತಹ ಗಿಫ್ಟ್ ರ್ಯಾಪರ್ನ ಒಳಗಡೆ ಭಾಗಕ್ಕೆ ಪೂರ್ತಿಯಾಗಿ ಅಂಟನ್ನು ಹಚ್ಚಬೇಕು. ಈಗ ನೋಡಿ, ಅಂಟು ಹಚ್ಚಿರುವಂತಹ ಗಿಫ್ಟ್ ರ್ಯಾಪರ್ಗೆ ಈ ಡಬ್ಬಿಯನ್ನು ಕರೆಕ್ಟಾಗಿ ನೋಡಿ ಇಟ್ಬಿಟ್ಟು ಈ ತರಹ ರೋಲ್ ಮಾಡ್ಕೋತಾ ಹೋಗಿ, ಅದರಿಂದ ಸುತ್ತಲಿಗೂ ಪೂರ್ತಿಯಾಗಿ ಅಂಟ್ಕೊಳ್ಳುತ್ತೆ. ನೋಡಿ, ಇಂತಹುಗಳನ್ನೆಲ್ಲ ನಾವು ಹಾಗೆ ಬಿಸಾಕ್ಬಿಡ್ತೀವಿ, ಅದ್ರ ಬದಲಿಗೆ ಈ ತರಹ ಉಪಯೋಗಿಸ್ಕೊಳ್ಬಹುದು. ಈಗ ನೋಡಿ, ಪೂರ್ತಿ ಒಂದು ಸುತ್ತಿಗೆ ರ್ಯಾಪರ್ನ ಸುತ್ತಿದ್ದಾಯಿತು. ಒಂದು ಕಡೆಗೆ ಕರೆಕ್ಟಾಗಿ ಎಡ್ಜ್ವರೆಗೂ ಸುತ್ತಿದ್ದೀವಿ, ಇನ್ನೊಂದು ಕಡೆ ರ್ಯಾಪರ್ ಹೀಗೆ ಸ್ವಲ್ಪ ಉಳಿದಿದೆ. ಅದನ್ನು ಕತ್ರಿಯಿಂದ ಸ್ವಲ್ಪ ಸ್ವಲ್ಪನಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಡಬ್ಬಿಯ ಒಳಗಡೆಗೆ ತೂರಿಸ್ಕೋಬೇಕು. ಈಗ ನೋಡಿ, ಡಬ್ಬಿ ರೆಡಿ ಆಯಿತು. ಇದು ನೋಡಿ, ಗಿಫ್ಟ್ ರ್ಯಾಪರ್ ಜೊತೆಗೆ ಬಂದಿರೋ ಟೇಪ್ನಲ್ಲಿ ಒಂದು ಡೆಕೋರೇಷನ್ ಹಾಗೆ ಬಿಟ್ಟಿದ್ದೀನಿ. ನೀವು ಪ್ಲೇನ್ ಪೇಪರ್ ಯೂಸ್ ಮಾಡಿದರೆ ಇದ್ರ ಮೇಲೆ ಏನಾದರೂ ಡಿಸೈನ್ ಮಾಡ್ಕೋಬಹುದು. ರ್ಯಾಪ್ ಮಾಡಿದ ನಂತರ ಇದು ಒಂದು ಸೈಡ್ ಕ್ಯಾಪ್ ಇತ್ತಲ್ವ, ಅದನ್ನು ಮುಚ್ಚಿ ಕರೆಕ್ಟಾಗಿ ಕ್ಲೋಸ್ ಮಾಡಿ. ಆಮೇಲೆ ಒಂದು ಚಿಕ್ಕ ಚಾಕು ಅಥವಾ ಬ್ಲೇಡನ್ನು ತಗೊಂಡ್ಬಿಟ್ಟು ಈ ಕ್ಯಾಪ್ನಲ್ಲಿ ಸ್ವಲ್ಪವೇ ಸ್ವಲ್ಪ ಓಪನ್ ಮಾಡ್ಕೋಬೇಕು. ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಕಟ್ ಮಾಡಬೇಕು ಅಂತ. ಸ್ವಲ್ಪವೇ ಸ್ವಲ್ಪ ಕಟ್ ಮಾಡಿ, ಒಂದೂವರೆ ಎರಡು ಇಂಚಿನಷ್ಟು ಉದ್ದಕ್ಕೆ ಕಟ್ ಮಾಡಿಕೊಂಡ್ರೆ ಸಾಕಾಗತ್ತೆ.
ಅಷ್ಟನ್ನು ಕಟ್ ಮಾಡಿ ಆ ಪೀಸ್ನ ತೆಗೆದುಬಿಡಬೇಕು. ಇಷ್ಟಾದ ನಂತರ ನಿಮಗಿಲ್ಲಿ ಗೊತ್ತಾಗ್ತಾ ಇದೆ ಅನ್ಕೋತೀನಿ ನಾವು ಏನನ್ನ ರೆಡಿ ಮಾಡಿದ್ವಿ ಅಂತ. ನೋಡಿ, ವೇಸ್ಟ್ ಆಗಿರುವಂತಹ ಚಿಪ್ಸ್ನ ಡಬ್ಬಿಯಲ್ಲಿ ನಾವು ಒಂದು ಪಿಗ್ಗಿ ಬ್ಯಾಂಕ್ನ ರೆಡಿ ಮಾಡ್ಕೋಬಹುದು. ಇದರಲ್ಲಿ ಕಾಯಿನ್ ಹಾಕ್ಕೋಬಹುದು, ಹಾಗೆಯೇ ನೋಟ್ ಕೂಡ ಹಿಡಿಸುತ್ತೆ. ಎಷ್ಟು ಈಸಿ ಅಲ್ವಾ? ಸುಮ್ಮನೆ ಅಂಗಡಿಯಿಂದ ಒಂದು ಪಿಗ್ಗಿ ಬ್ಯಾಂಕ್ನ ತರೋದಕ್ಕಿಂತ ಮನೆಯಲ್ಲೇ ಈ ರೀತಿ ಮಾಡಿ ಇಡಬಹುದು. ಮಕ್ಕಳಿಗೆ ಕೂಡ ಹಣ ಕೂಡಿಡೋದಕ್ಕೆ ಸಹಾಯ ಆಗುತ್ತೆ. ಹಾಗೆ ಇದು ತುಂಬಿದ ನಂತರ ಈ ಕ್ಯಾಪ್ನ ಓಪನ್ ಮಾಡ್ಕೊಂಡ್ಬಿಟ್ಟು ಇದ್ರ ಒಳಗಿರೋ ದುಡ್ಡನ್ನು ತೆಗಿಬಹುದು. ಇದು ಪದೇ ಪದೇ ಬಳಸೋದಕ್ಕೂ ಕೂಡ ಉಪಯೋಗ ಆಗುತ್ತೆ ಅಲ್ವಾ? ನೀವು ನಿಮ್ಮ ಮಕ್ಕಳಿಗೆ ಈ ರೀತಿಯ ಪಿಗ್ಗಿ ಬ್ಯಾಂಕ್ ಮಾಡಿ ಹಣ ಉಳಿತಾಯ ಮಾಡಿ. ಮನೆಯಲ್ಲಿ ಈ ತರಹ ಖಾಲಿ ಡಬ್ಬಗಳು ಉಳಿದೇ ಇರುತ್ತೆ ಅಲ್ವಾ? ಏನನ್ನಾದರೂ ತಂದಿರ್ತೀವಿ, ಅದು ಖಾಲಿ ಆದ ನಂತರ ಬಾಕ್ಸ್ ಹಾಗೆ ಉಳಿದಿರುತ್ತೆ. ಇದನ್ನು ಸುಮ್ಮನೆ ಬಿಸಾಕೋದು ಯಾಕೆ ಅಂತ ಕೂಡ ಅನಿಸುತ್ತಲ್ಲ? ಹಾಗಿದ್ರೆ ಯಾವ ರೀತಿ ಉಪಯೋಗಿಸ್ಕೋಬಹುದು ಬನ್ನಿ ನೋಡೋಣ. ಏನನ್ನಾದರೂ ಹೊಸದು ಅಂಗಡಿಯಿಂದ ತರೋದಕ್ಕಿಂತ ಮುಂಚೆ ಮನೆಯಲ್ಲಿರೋದನ್ನೇ ಹೇಗೆ ಮರುಬಳಕೆ ಮಾಡಬಹುದು ಅಂತ ನೋಡಬೇಕಲ್ವಾ? ಮೊದಲಿಗೆ ಈ ಚಿಪ್ಸ್ನ ಡಬ್ಬಿಗೆ ಒಂದು ಗಿಫ್ಟ್ ರ್ಯಾಪರ್ನ ಅಂಟಿಸ್ಕೋತಾ ಇದ್ದೀನಿ. ಗಿಫ್ಟ್ ರ್ಯಾಪರ್ ತರಹದ್ದು ಇರಲಿಲ್ಲ ಅಂದರೆ ಕಲರ್ ಪೇಪರ್ ಕೂಡ ಅಂಟಿಸಬಹುದು. ಅದು ಬೇಡ ಅಂದರೆ ಪೇಂಟ್ ಕೂಡ ಮಾಡ್ಕೋಬಹುದು. ನೋಡಿ, ಈ ತರಹ ರ್ಯಾಪ್ ಮಾಡಿದ ನಂತರ ಇದು ಚಿಪ್ಸ್ನ ಖಾಲಿಯಾಗಿರೋ ಡಬ್ಬಿ ಅಂತ ಕೂಡ ಗೊತ್ತಾಗೋದಿಲ್ಲ ಅಲ್ವಾ? ಈಗ ಈ ಚಿಪ್ಸ್ ಬಾಕ್ಸನ್ನು ನೋಡಿ, ಸ್ವಲ್ಪ ದೊಡ್ಡದಾಗಿರುವಂತಹ ಇನ್ನೊಂದು ವೇಸ್ಟ್ ಡಬ್ಬಿ ಒಳಗಡೆ ಇಟ್ಕೋತಾ ಇದ್ದೀನಿ. ದೊಡ್ಡ ಡಬ್ಬಿ ಒಳಗಡೆ ಇದು ಆ ಕಡೆ ಈ ಕಡೆ ಸರದಾಡುತ್ತೆ ಅನಿಸೋದಾದರೆ ಇದರ ತಳಭಾಗದಲ್ಲಿ ಸ್ವಲ್ಪ ಫೆವಿಕ್ವಿಕ್ ಅಥವಾ ಫೆವಿಕಾಲನ್ನು ಹಾಕಿ ಆ ನಂತರ ಆ ಬಾಕ್ಸ್ನಲ್ಲಿ ಇಟ್ಟುಬಿಟ್ರೆ ಅದು ಒಂದೇ ಕಡೆಗೆ ಫಿಕ್ಸ್ ಆಗುತ್ತೆ. ಇಷ್ಟಾದ ಮೇಲೆ ನಾನಿಲ್ಲಿ ಒಂದು ಚಿಕ್ಕ ಡಬ್ಬಿ ಬಳಸ್ತಾ ಇದ್ದೀನಿ. ಇದು ಪ್ಲೇಡೋ ಬರುತ್ತಲ್ವ, ಮಕ್ಕಳು ಆಟ ಆಡ್ತಾರೆ, ಅದರ ಡಬ್ಬಿ. ಅದನ್ನು ಒಂದು ಸೈಡ್ನಲ್ಲಿ ನೋಡಿ ಈ ರೀತಿ ಫಿಕ್ಸ್ ಮಾಡ್ಕೋಬೇಕು. ಆಮೇಲೆ ನೋಡಿ, ಇದು ಒಂದು ಮೊಬೈಲ್ನ ಬಾಕ್ಸ್. ಮೊಬೈಲ್ ತೆಗೆದುಕೊಂಡ್ಮೇಲೆ ಈ ಬಾಕ್ಸನ್ನು ಏನು ಮಾಡ್ತೀವಿ, ಹಾಗೆ ಬಿಟ್ಬಿಡ್ತೀವಲ್ವಾ? ಅದರ ಒಂದು ಭಾಗನ ತಕ್ಕೊಂಡ್ಬಿಟ್ಟು ನೋಡಿ ಈ ದೊಡ್ಡ ಬಾಕ್ಸ್ ಒಳಗಡೆ ಒಂದು ಸೈಡ್ನಲ್ಲಿ ಅದನ್ನು ಇಟ್ಕೊಂಡ್ಬಿಡಿ. ಇಷ್ಟೆಲ್ಲ ಮಾಡಿ ಇದು ಯಾವುದಕ್ಕೆ ಉಪಯೋಗ ಅನ್ನಿಸ್ತಾ ಇರಬೇಕಲ್ವಾ? ಬನ್ನಿ ಈಗ ತೋರಿಸ್ತೀನಿ.
ನೋಡಿ, ಇದರಲ್ಲಿ ಒಂದರಲ್ಲಿ ಕತ್ರಿಗಳನ್ನು, ಹಾಗೆಯೇ ಅಗಲವಾಗಿರೋ ಮೊಬೈಲ್ ಬಾಕ್ಸ್ನಲ್ಲಿ ದಾರದ ರೀಲ್ಗಳನ್ನು, ಇದರಲ್ಲಿ ಎಷ್ಟೊಂದು ದಾರದ ರೀಲ್ಗಳು ಹಿಡಿಸ್ಬಿಡುತ್ತೆ ಅಲ್ವಾ. ಜೊತೆಗೆ ಈ ಚಿಕ್ಕದಾಗಿರೋ ಡಬ್ಬಿಯಲ್ಲಿ ಸೂಜಿಗಳನ್ನು ಹಾಕಿಡೋದ್ರಿಂದ ಇದು ನೋಡಿ, ಹೊಲಿಗೆ ಮಿಷಿನ್ ಹತ್ರ ಈ ಥರ ಇಟ್ಕೊಂಡ್ಬಿಟ್ರೆ ನಿಮಗೆ ಎಲ್ಲವೂ ಕೈಗೆ ಸಿಗೋ ಹಾಗೆ ಇರುತ್ತೆ. ಜೊತೆಯಲ್ಲಿ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಅಂತಹ ಪೆನ್ ಅಥವಾ ಮಾರ್ಕರ್, ಹಾಗೆಯೇ ಮೆಜರಿಂಗ್ ಟೇಪ್, ಜೊತೆಗೆ ಮೆಜರಿಂಗ್ ಸ್ಕೇಲ್, ಇವೆಲ್ಲವನ್ನು ಕೂಡ ಒಂದೇ ಬಾಕ್ಸ್ನಲ್ಲಿ ಅರೇಂಜ್ ಮಾಡಿ ಇಟ್ಕೋಬಹುದು. ಮನೆಗಳಲ್ಲಿ ರೆಗ್ಯುಲರ್ ಆಗಿ ಬಟ್ಟೆ ಹೊಲಿಯುವವರಿಗೆ ಅಥವಾ ಟೈಲರ್ಗಳಿಗೂ ಕೂಡ ಈ ಐಡಿಯಾ ತುಂಬಾ ಉಪಯೋಗಕ್ಕೆ ಬರುತ್ತೆ. ಈ ವಿಡಿಯೋಗೆ ನೀವು ಒಂದು ಲೈಕ್ ಮಾಡ್ತೀರಿ ಅಲ್ವಾ? ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಧನ್ಯವಾದಗಳು.